ನಮಸ್ಕಾರ. ಕೊಬ್ಬು ಅನ್ನುವುದು ಮನುಷ್ಯನಿಗೆ ಕಂಟಕ ಆಗಿರೋದು. ದೈಹಿಕ ಆರೋಗ್ಯಕ್ಕೂ ಮತ್ತು ಮನಸ್ಸಿನ ಆರೋಗ್ಯಕ್ಕೂ ಎರಡೂ ಕೊಬ್ಬುಗಳು ಬಹಳ ಮಾರಕ. ನಾವಿವತ್ತು ಅನೇಕ ನಗರಗಳಲ್ಲಿ ನೋಡ್ತಾ ಇದ್ದೀವಿ, ಯುವಕರು ಜಿಮ್ಮಿಗೆ ಹೋಗಿ ತಮ್ಮ ಕೊಬ್ಬನ್ನ ಕರಗಿಸ್ತಾರೆ. ಆದ್ರೆ ಜೀವನ ನಮ್ಮ ಕೊಬ್ಬನ್ನ ಹೆಂಗ್ ಕರಗಿಸ್ತದ ಅಂದ್ರ, ನಮ್ಮ ಜೇಬ್ನಾಗ ದುಡ್ಡು ಇರಲಿಲ್ಲ ಅಂದ್ರ ನಮ್ಮ ಕೊಬ್ಬು ತಾನೇ ಕರಿಗೋಗ್ತದೆ. ಎರಡೂ ರೀತಿ ಕೊಬ್ಬು, ಅದು ಮನಸ್ಸಿನ ಕೊಬ್ಬನೂ ಆಗಿರ್ಬೋದು, ದೇಹದ ಕೊಬ್ಬನೂ ಆಗಿರ್ಬೋದು. ದುಡ್ಡಿತ್ತು ಕೊಬ್ಬು ಹೆಚ್ಚಿಗೆ ಆಗ್ತದ, ದುಡ್ಡಿಲ್ಲ ಕೊಬ್ಬು ಕಡಿಮೆ ಆಗ್ತದ ಅಷ್ಟೇ. ಕೊಬ್ಬು ಅನ್ನುವುದು ಇವತ್ತು ನಮ್ಮ ಮಾನವ ಸಮಾಜಕ್ಕೆ ಕಂಟಕ ಆಗಿರ್ತದ. ಅದರೊಳಗೆ ಮತ್ತು ಉತ್ತಮ ಕೊಬ್ಬು, ಕೆಟ್ಟ ಕೊಬ್ಬು, ಈ ಕೊಲೆಸ್ಟ್ರಾಲ್, ಫ್ಯಾಟ್ ಇವೆಲ್ಲ ಎಲ್ಲರ ಬಾಯಿಗೆ ಪರಿಚಿತ ಈ ಶಬ್ದಗಳು. ಮೊದಲಿನ ಕಾಲಕ್ಕೆ ಕೊಬ್ಬಿನ ಬಗ್ಗೆ ಅವಾಗಿವಾಗ ಅಷ್ಟೇ ಮಾತಾಡ್ತಿದ್ರು. ಈಗ ಹಂಗಿಲ್ಲ. ಈಗ ಎಲ್ಲರೂ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಮುದುಕರವರೆಗೂ ಎಲ್ಲರೂ ಕೊಬ್ಬಿನ ಬಗ್ಗೆ ಮಾತಾಡ್ತಾರೆ. ಹಂಗಂತೇಳಿ ಆಗಿನ ಜನರಲ್ಲಿ ಕೊಬ್ಬು ಕಡಿಮೆ ಇತ್ತು, ಈಗಿನ ಜನರಲ್ಲಿ ಕೊಬ್ಬು ಹೆಚ್ಚಿಗೆ ಅದ ಅನ್ನೋದನ್ನ ನಾವು ತಳ್ಳಿ ಹಾಕೋಕ್ಕಾಗಲ್ಲ. ಆಗಿನ ಜನರಲ್ಲಿ ಕೊಬ್ಬು ಕಡಿಮೆ ಇತ್ತು ಮತ್ತು ಕೊಬ್ಬಿನ ಬಗ್ಗೆ ಮಾತನ್ನು ಕಡಿಮೆ ಇತ್ತು. ಈಗಿನ ಜನರಲ್ಲಿ ಕೊಬ್ಬುನು ಹೆಚ್ಚಿಗೆ ಅದ, ಮಾತನ್ನು ಹೆಚ್ಚಿಗೆ ಅದ. ಯಾಕಂದ್ರೆ ಆಗಿನ ಜನರಲ್ಲಿ ಕಿಶೆದಲ್ಲಿ ದುಡ್ಡು ಇರ್ತಿರ್ಲಿಲ್ಲ, ಅವ್ರ ಕಿಶೆ ಶ್ರೀಮಂತವಾಗಿರ್ಲಿಲ್ಲ, ಅವ್ರ ಮನಸ್ಸು ಶ್ರೀಮಂತವಾಗಿತ್ತು. ಈಗಿನ ಜನರಲ್ಲಿ ಇವರ ಜೇಬು ಶ್ರೀಮಂತವಾಗಿದೆ, ಮನಸ್ಸು ಶ್ರೀಮಂತವಾಗಿಲ್ಲ. ಈ ರೀತಿಯಾದಂಥ ಒಂದು ವಾತಾವರಣದ ಬದಲಾವಣೆ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಗ್ರಾಮಗಳಲ್ಲಿ ಕೂಡ ಕೊಬ್ಬಿನ ಕದಂಬ ಭಾವಗಳು ಹರಡ್ಕೊಂಡ್ಬಿಟ್ಟವು. ಯಾಕಂದ್ರೆ ಅನೇಕ ಸಾವುಗಳನ್ನ ನಾವು ನೋಡ್ತಾ ಇದ್ದೀವಿ. ಕೊಬ್ಬು ಹೆಚ್ಚಾಯ್ತಂದ್ರೆ ಸಾವಾಗ್ತದ, ಅದು ನಮಗೆ ವಿನಾಶಕ್ಕಾಗಿ. ಹೃದಯಾಘಾತ ಆಗ್ತದ, ಹೃದಯ ನಿಲ್ತದ. ಇದು ನಾವು ಕಾಣಕತ್ತಿದ್ದು. ದೇಹದ ಕೊಬ್ಬಿನಿಂದಾಗಿ ನಮ್ಮ ಜೀವನದ ಅಂತ್ಯ ನಾವೇ ತಂದಿಟ್ಕೋಕತ್ತೀವಿ. ಮನಸ್ಸಿನ ಕೊಬ್ಬಿನಿಂದಾಗಿ ಜೀವನದ ಅಂತ್ಯ ನಾವು ಮಾಡ್ಕೊಂತೀವಿ. ಜೀವ ಮತ್ತು ಜೀವನದ ಅಂತ್ಯ ಎರಡೂ ಈ ಕೊಬ್ಬಿನ ಮೇಲೆ ನಿಂತವು.
ಈ ಮನಸ್ಸಿನ ಕೊಬ್ಬನ್ನು ಕೂಡ ಹೆಚ್ಚಿಗೆ ಆಗಬಾರ್ದು. ನಾನು ಅನ್ನೋದು ಬಂತು ಅಂತಂದ್ರೆ ಸಾಕು, ನಮ್ಮ ಮನಸ್ಸು ಹೆಂಗೆಂಗೋ ಆಡಕ್ ಶುರು ಮಾಡಿಬಿಡ್ತದೆ. ನಿಯಂತ್ರಣ ತಪ್ಪಿಡ್ತದೆ, ಅದ್ರ ಮೇಲೆ ನಮ್ಮ ನಿಯಂತ್ರಣ ತಪ್ಪಿಡ್ತದ. ಆ ನಯ ವಿನಯ ಏನು ಇರ್ಬೇಕಾಗಿತ್ತು ಆ ಮನಸ್ಸಿನಲ್ಲಿ ಅವ್ಯಾವೂ ಇರೋದಿಲ್ಲ. ನಮ್ರತೆ, ಮೃದುತ್ವ ಯಾವುದೂ ಇರೋದಿಲ್ಲ. ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಎಲ್ಲನೂ ಸೆಟದ್ ನಿಂದ್ರದೆ. ಈ ದೇಹದ ಕೊಬ್ಬು ಹೆಚ್ಚಾದಾಗ ರಕ್ತನಾಳಗಳು ಕೂಡ ಗಡಸಾಗ್ತಾವ. ಆ ಗಡಸುತನದಿಂದಾಗಿ ನಮ್ಮ ಹೃದಯ ನಿಲ್ತದ. ಮನಸ್ಸಿನ ಗಡಸುತನದಿಂದ ಜೀವನ ನಿಲ್ತದ. ದೇಹದ ಹೃದಯದ ಗಡಸುತನದಿಂದ ಜೀವ ನಿಲ್ತದ. ಇದೆಲ್ಲಕ್ಕ ಮೂಲ ಕಾರಣ ಅಂದ್ರೆ ಕೊಬ್ಬು. ನನ್ನ ಮಂದಿ ಇಷ್ಟ ಅದಾರ, ನನ್ನ ಸಂಪತ್ತು ಇಷ್ಟ ಅದ, ನನ್ನ ಸುತ್ತಮುತ್ತಲು ನನ್ನ ಬೆಂಬಲಿಗರು ಭಾಳ ಅದಾರ, ನನ್ನನ್ನ ಭಾಳ ಪ್ರೀತಿಸ್ತಾರ, ಮುದ್ದು ಮಾಡ್ತಾರ, ನಾನು ಇಷ್ಟು ಶ್ರೀಮಂತ, ನಾನು ಇಷ್ಟು ಅಧಿಕಾರವಂತ, ಏನೇನೋ ವಿಚಾರಗಳು, ಸಾಕಷ್ಟು ವಿಚಾರಗಳು ನಮ್ಮ ಮನಸ್ಸಿನ ಕೊಬ್ಬನ್ನು ಹೆಚ್ಚಿಗೆ ಮಾಡ್ತಾವ. ಆವಾಗ ಮನಸ್ಸು ಸರಳ ಆಗೋದಿಲ್ಲ, ಸೆಟಪ್ ನಿಲ್ತು. ಆ ಮನಸ್ಸಿನ ನಮ್ಯತೆ ಕಡಿಮೆ ಆದಾಗ ಅಲ್ಲಿ ಅದರ ಆಯಸ್ಸನ್ನು ಕಡಿಮೆ ಆಗ್ತದೆ, ಜೀವನದ ಆಯಸ್ಸನ್ನು ಕಡಿಮೆ ಆಗ್ತದೆ. ಯಾಕಂದ್ರೆ ಸಮಾಜ ಶಿಕ್ಷಿಸೋದೇ ಬಿಡುವುದಿಲ್ಲ. ಮನಸ್ಸಿನ ಕೊಬ್ಬು ಹೆಚ್ಚಿಗೆ ಆಯ್ತು ಅಂದ್ರೆ ಸಮಾಜ ಶಿಕ್ಷಣ ಇರ್ತದ, ದೇಹದ ಕೊಬ್ಬು ಹೆಚ್ಚಿಗೆ ಆಯ್ತು ಅಂದ್ರೆ ದೇಹನೂ ಶಿಕ್ಷಣ ಇರ್ತದ. ಎರಡೂ ಕೊಬ್ಬುಗಳು ನಾವು ಹಿತಮಿತದಲ್ಲಿ ಕಾಪಾಡ್ಕೊಂಡು ಹೋಗ್ಬೇಕು. ಮತ್ತು ಕೊಬ್ಬು ಕರಗಿಸ್ಲಿಕ್ಕ ಸರಳವಾದ ದಾರಿ ಅಂದ್ರ ನಾವು ಶ್ರಮವಹಿಸಿ ದುಡಿಬೇಕು. ಜಿಮ್ನಲ್ಲಿ ಹೋಗಿ ನಾವು ಶ್ರಮ, ಅನೇಕ ವರ್ಕೌಟ್ ಮಾಡ್ತಾರೆ, ಹೊಲಕ್ಕೆ ಹೋಗಿ ಎಷ್ಟೋ ಮಂದಿ ದುಡಿತಾರೆ. ದೇಹದ ಕೊಬ್ಬು ಕರಗಿ ಆರೋಗ್ಯ ಸಿಗ್ತದೆ ದೇಹಕ್ಕೆ. ಹಂಗೆ ಮನಸ್ಸಿನ ಕೊಬ್ಬನ್ನ ಕರಗಿಸಿಕೊಳ್ಳುವತ್ತನು ನಾವು ಪ್ರಯತ್ನ ಮಾಡಬೇಕು. ನಮ್ಮ ಮನಸ್ಸು ಉದಾರವಾಗಿ ಮಾಡ್ಕೊಳ್ಬೇಕು, ವಿಶಾಲವಾಗಿ ಮಾಡ್ಕೊಳ್ಬೇಕು, ಉತ್ತಮ ವಿಚಾರಗಳಿಂದ ತುಂಬ್ಕೋಬೇಕು. ಅವಾಗ ಮನಸ್ಸಿನ ಕೊಬ್ಬು ಕಡಿಮೆ ಆಗ್ತದೆ. ಉತ್ತಮರ ಸಂಘ ಮಾಡಬೇಕು, ಉತ್ತಮ ಆಲೋಚನೆಗಳು ಮಾಡಕ್ ಶುರು ಆಗ್ತವ. ಉತ್ತಮರ ಸಂಘದಿಂದ ಉತ್ತಮ ಆಲೋಚನೆಗಳು ಶುರು ಆಗ್ತದ. ಮನಸ್ಸಿನಲ್ಲಿ ದಯೆ, ಪ್ರೀತಿ, ಕರುಣೆಗಳು ಅಂತ ಮಾನವೀಯ ಗುಣಗಳು ನಮ್ಮಲ್ಲಿ ತುಂಬ್ಕೋಕ್ ಶುರು ಆಗ್ತದ. ಆಗ ಮನಸ್ಸಿನ ಕೊಬ್ಬು ಕಡಿಮೆ ಆಗ್ತದ. ಒಂದೊಂದ್ಸಾರಿ ಜೀವನನೇ ನಮ್ಮ ಕೊಬ್ಬು ಕಡಿಮೆ ಮಾಡಿಬಿಡ್ತು. ನಮ್ಮ ಜೀವನದ ದುಡ್ಡು, ನಮ್ಮ ಕೈದಾನ ಅಧಿಕಾರ, ನಮ್ಮ ಹಿಂದಿನ ಮಂದಿ ಎಲ್ಲಾನು ದೂರ ಮಾಡಿದ್ರೆ ಸಾಕು, ನಮ್ಮ ಒಳಗಿನ ಕೊಬ್ಬು ಏನದ ಊಟ ಕರಿಗೋತು. ಅದು ದೇಹದನಾಗಿರ್ಬೋದು, ಮನಸ್ಸಿಂದನಾಗಿರ್ಬೋದು.
ನಮ್ಮ ಹಿಂದೆ ಮಂದಿ ಇತ್ತು, ನಮ್ಮ ಕಿಸೆದಾಗ ರೊಕ್ಕ ಇತ್ತು, ನಮ್ಮ ಕೈದಾಗ ಅಧಿಕಾರ ಇತ್ತು ಅಂದ್ರೆ ನಮ್ಮ ಕೊಬ್ಬು ಅನಾಹುತವಾಗಿ ಹೆಚ್ಚಾಗಿ ಆಗ್ತದೆ. ಅದು ದೇಹದನಾಗಿರ್ಬೋದು, ಮನಸ್ಸಿಂದನಾಗಿರ್ಬೋದು. ಜೀವನನೇ ಒಂದೊಂದು ಸಾರಿ ಪೆಟ್ಟು ಕೊಟ್ಟು ಕಡಿಮೆ ಮಾಡಿಬಿಡ್ತದೆ. ಆಗ ನಾವು ಅಸಹಾಯಕ ಸ್ಥಿತಿಗೆ ಬಂದೀವಿ ಅಂತ ತಿಳ್ಕೊಂಡ್ಬಿಡ್ತೀವಿ. ಆಗ ನಾವು ಅಸಹಾಯಕ ಸ್ಥಿತಿಗೆ ಬಂದಿಲ್ಲ, ಆರೋಗ್ಯ ಸ್ಥಿತಿಗೆ ಬಂದೀವಿ ಅಂತ ತಿಳ್ಕೊಬೇಕು. ಆ ಅಸಹಾಯಕ ಸ್ಥಿತಿಯಲ್ಲಿ ಆರೋಗ್ಯ ಸ್ಥಿತಿ ಅದ. ಆ ಆರೋಗ್ಯ ಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಸಾಗುವಂತ ಮನಸ್ಥಿತಿ ನಮ್ದಾಗಿಸ್ಕೊಳ್ಬೇಕು. ಯಾಕಂದ್ರೆ ಇಲ್ಲಿ ಸಮಾಜದಾಗ ನಾವು ಒಬ್ಬರೇ ಇಲ್ಲ, ಎಲ್ಲರಿಗೂ ಬದುಕುವ ಅರ್ಹತೆ ಅದ. ಅವರವರ ಆತ್ಮ ಗೌರವದಿಂದ, ಸ್ವಾಭಿಮಾನದಿಂದ, ಯಾರ್ದೋ ಆತ್ಮಗೌರವ, ಯಾರ್ದೋ ಸ್ವಾಭಿಮಾನ ಪೆಟ್ಟು ಕೊಟ್ಟು ನಾನು ಬದುಕ್ತೀನಿ ಅಂದ್ರೆ ಅದು ನಾನು ಮಾಡುವ ಪಾಪದ ಕೃತ್ಯ. ಅಂತ ಕೃತ್ಯ ಆಗಬಾರ್ದು ಅಂದ್ರೆ ಬದುಕು ಅವಾಗವಾಗ ನಮ್ಗೆ ಪೆಟ್ಟು ಕೊಟ್ಟು ಕಲಿಸ್ತು. ಧನ್ಯವಾದಗಳು.